ಪೊಲೀಸ್ ಪ್ರಕಟಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವ. ಈ ಜಾತ್ರೆಯು ಸತತ 5 ದಿನಗಳವರೆಗೂ ನಡೆಯುವಂತ ಜಾತ್ರೆಯಾಗಿದೆ. ಈ ಜಾತ್ರೆಯಲ್ಲಿ 2ರಿಂದ 3 ಲಕ್ಷ ಜನ ಸೇರುವ ಸಾಧ್ಯತೆ ಇದೆ. ಈ ಜಾತ್ರೆಯಲ್ಲಿ ಸರಗಳ್ಳರು, ಜೇಬುಗಳ್ಳರು, ಮಕ್ಕಳ ಕಳ್ಳರು ಹಾಗೂ ಮೊಬೈಲ್ ಕಳ್ಳರು, ಬೈಕ್ ಕಳ್ಳರು ಬರುವ ಸಾಧ್ಯತೆ ಇದ್ದು, ಸಾರ್ವಜನಿಕರು ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಜಾಗ್ರತೆ ವಹಿಸಬೇಕೆಂದು ಮಹಾಲಿಂಗಪುರದ ಠಾಣಾಧಿಕಾರಿಗಳಾದ ಕಿರಣ್ ಸತ್ತಿಗೇರಿ ಪಿಎಸ್ಐ ಅವರು ಸಾರ್ವಜನಿಕರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಎಲ್ಲ ಕಳ್ಳರ ಭಾವಚಿತ್ರವನ್ನ ಬಿಡುಗಡೆ ಮಾಡಲಾಗಿದೆ. ಅದಕ್ಕಾಗಿ ಸಾರ್ವಜನಿಕರು ಜಾಗ್ರತೆಯಿಂದ ಇರಬೇಕೆಂಬುದಾಗಿ ಪಿಎಸ್ಐ ಕಿರಣ್ ಸತ್ತಿಗೇರಿಯವರು ಇದೀಗ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ತೆ. ನಾನು ಮಹಾಲಿಂಗಪುರ ಪಿಎಸ್ಐ ಕಿರಣ್ ಸತ್ತಿಗೇರಿ ಮಾತಾಡೋದು. ದಿನಾಂಕ 5, 6, 7, 8, 9, 10ರಂದು ಶ್ರೀ ಮಹಾಲಿಂಗೇಶ್ವರ ಜಾತ್ರೆ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆ ನಡೆಯೋದ್ರಿಂದ, ಈ ಜಾತ್ರೆಯಲ್ಲಿ ಸುಮಾರು 1ರಿಂದ 2 ಲಕ್ಷ ಜನಸಂಖ್ಯೆ ಸೇರೋದ್ರಿಂದ, ತಾವು ಜಾತ್ರೆಗೆ ಬರ್ತಕ್ಕಂಥ ಭಕ್ತಾದಿಗಳು ತಾವು ಧರಿಸಿಕೊಂಡು ಬರ್ತಕ್ಕಂಥ ಒಡವೆಗಳ ಬಗ್ಗೆ ಜಾಗ್ರತೆ ಇರಲಿ, ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಜಾಗ್ರತೆ ಇರಲಿ ಹಾಗೂ ನೀವು ಕರೆದುಕೊಂಡು ಬರ್ತಕ್ಕಂಥ ಚಿಕ್ಕ ಮಕ್ಕಳ ಬಗ್ಗೆ ಕೂಡ ಜಾಗ್ರತೆ ವಹಿಸಬೇಕಾಗಿ ನಮ್ಮ ಮಹಾಲಿಂಗಪುರ ಪೊಲೀಸ್ ವತಿಯಿಂದ ಪ್ರಕಟಣೆ ಇರುತ್ತದೆ. ಹಾಗೆ ಬೈಕ್ ಅನ್ನು ತಗೊಂಡು ಬರ್ತಕ್ಕಂಥ ವ್ಯಕ್ತಿಗಳು ತಮ್ಮ ವಾಹನದನ್ನ ಲಾಕ್ ಮಾಡಿಕೊಂಡು ಹೋಗುವಂತ ವ್ಯವಸ್ಥೆ ಇರಲಿ. ಯಾಕಂದ್ರೆ ಈ ಜಾತ್ರೆ ಈ ಸಲವಾಗಿ ಈ ಜಾತ್ರೆಯಲ್ಲಿ ಈ ಸಲ ಪ್ರತಿ ಸಲ ಜಾಸ್ತಿ ಜನ ಸೇರೋದ್ರಿಂದ, ಅದಕ್ಕೋಸ್ಕರ ಕಳ್ಳರು ಮತ್ತೆ ಕಿಸೆಗಳ್ಳರು ಜಾಸ್ತಿ ಬರೋದ್ರಿಂದ, ಅದಕ್ಕೋಸ್ಕರ ನಾವು ಎಲ್ಲ ಮಹಾಲಿಂಗಪುರ ಪೊಲೀಸ್ ವತಿಯಿಂದ ಎಲ್ಲ ಪ್ರಕಟಣೆ ಕೂಡ ಮಾಡಿದ್ದೇವೆ. ಅದಕ್ಕಾಗಿ ತಾವು
ವರದಿ ಮಹೇಶ್ ಕಾಳ, Garuda Bete Kannada News, ಬಾಗಲಕೋಟೆ.